ಬಸ್ ಬಾರದ್ದಕ್ಕೆ ಶಾಲಾ ಮಕ್ಕಳಿಂದ ಧಿಕ್ಕಾರ ಘೋಷಣೆ. ಸಂಜೆ ಏಳು ಗಂಟೆಯಾದರೂ ಬಾರದ ಬಸ್, ವಿದ್ಯಾರ್ಥಿಗಳಿಂದ ಬಸ್ ತಡೆದು ಪ್ರತಿಭಟನೆ. ಬಸ್ ವ್ಯವಸ್ಥೆ ಮಾಡಿಸಿದ ಪಿಎಸ್ಐ, ನಿಟ್ಟುಸಿರು ಬಿಟ್ಟ ವಿದ್ಯಾರ್ಥಿಗಳು. ಹೌದು ವೀಕ್ಷಕರೇ, ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಲ್ಲಿನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ಚಿತ್ತಾಪುರಕ್ಕೆ ಬೆಳಗ್ಗೆ ಬಂದು ಸಂಜೆ ವಾಪಸ್ ಊರಿಗೆ ಹೋಗುತ್ತಾರೆ. ಆದರೆ ನಿನ್ನೆ ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ಬರುವ ಬಸ್ ಸಂಜೆ ಏಳು ಗಂಟೆ ಆದರೂ ಬರದೇ ಇರುವುದರಿಂದ ಬಸ್ಸಿನ ಒಂದು ತೊಂದರೆ ವಿದ್ಯಾರ್ಥಿಗಳು ಅನುಭವಿಸಬೇಕಾದಂಥ ಪರಿಸ್ಥಿತಿ ಉಂಟಾಯಿತು. ಈ ಸಂದರ್ಭದಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ ಅವರ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಹೆಚ್ಚು ವಿದ್ಯಾರ್ಥಿಗಳು ಬಸ್ಸಿಗಾಗಿ ನಿಲ್ದಾಣದಲ್ಲಿ ಬಸ್ಗಳನ್ನು ತಡೆದು ಪ್ರತಿಭಟನೆ ನಡೆಸಿದರು. ಅದರ ಒಂದು ವರದಿ ಇಲ್ಲಿದೆ ನೋಡಿ.
ಪ್ರಾಬ್ಲಮ್ ತುಂಬಾ ತುಂಬಾ ದಿನ ದಿನ ಜಾಸ್ತಿ ಆಲತ್ತ. ನಮಗ್ ಏನ್ ಮಾಡ್ಬೇಕು? ನಾವು ದೂರದಿದ್ದು ಗ್ರಾಮದವ್ರದ್ದು, ಹಳ್ಳಿದವ್ರ ಅನ್ನೋದು ಯಾರು ಏನು ಕೇಳಲ್ಲ ಅಂತ ಹೇಳಿ ಹಿಂಗ್ ಮಾಡ್ಬಾರ್ದು. ನಮಗ್ನು ಬಸ್ ಬೇಕಲ್ಲ, ನಾವು ಓದ್ಲಾಕ್ ಹೋಲತ್ತೀವಿ. ಮತ್ತು ನಮ್ ಊರಿನವ್ರಂತೂ ಕೇಳ ಕೇಳಲ್ಲ. ಹೆಂಗ್ ಮಾಡ್ಬೇಕು? ಅಲ್ಲಿದಲ್ಲೇ ಕದ್ರಿಗೆ ಹೋಗ್ತದ. ನಮ್ ಊರಿಗಂತೂ ಜಾಸ್ತಿ ಯಾರು ಕೇರ್ ಮಾಡಲ್ಲ ಅಂತ ಹೇಳಿ ಬಸ್ನು ಬರಲ್ಲ, ಏನು ನಮ್ ಬಗ್ಗೆ ಯಾರು ಕೇರ್ನು ಮಾಡಲ್ಲ. ನಾವ್ ಹೆಣ್ಮಕ್ಳು ಇದ್ದೀವಿ, ಹೆಂಗ್ ಹೋಗ್ಬೇಕಂತ ಒಬ್ಬರ್ನು ಯೋಚನೆ ಮಾಡಲ್ಲ ನಮ್ ಪರವಾಗಿ.
ನೀವು ಬಸ್ ಬಂದಿಲ್ಲ ಅಂತ ಕೇಳಿಲ್ಲ? ಬಸ್ ಬಂದಿಲ್ಲ ಅಂತ ಕೇಳಿವ್ರಿ, ಏನ್ ಮಾಡ್ಬೇಕ್ರಿ? ಅವ್ರ್ ಬಿಡ್ಲಿಕ್ಕೆ ಅಂದ್ರೆ ನಾವ್ ಏನ್ ಮಾಡ್ಬೇಕ್ರಿ? ಅವ್ರ್ ಬಿಡಲ್ಲ ಅಂತಂದ್ರಿ. ಅವ್ರ್ ಬಿಡಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕ್ರಿ?